ಸ್ನೇಹಿತರೆ, MS Dhoni ಅವರ ಉತ್ತಮವಾದ ಚಾಣಕ್ಯತೆಯ ಜೊತೆಗೆ ಮತ್ತು ಶಿವಂ ದೂಬೆ ಹಾಗೂ ರವೀಂದ್ರ ಜಡೇಜಾ ಅವರ ಬಿರುಗಾಳಿಯ ಬ್ಯಾಟಿಂಗ್ನೊಂದಿಗೆ ಹೇಗೆ ಸೋಲುತ್ತಿದ್ದ ಪಂದ್ಯವನ್ನು ಅಂತಿಮ ಓವರ್ಗಳಲ್ಲಿ ಚೆನ್ನೈ ತಂಡ ಗೆದ್ದುಕೊಂಡಿತು ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಜಡೇಜಾ, ಗೈಕ್ವಾಡ್ ಹಾಗೂ ಧೋನಿಯಲ್ಲಿ ಯಾರು ಉತ್ತಮವಾದ ಆಟಗಾರ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚೆನ್ನೈನ ಚೆಪಾಕ್ ಮೈದಾನದಲ್ಲಿ CSK ಹಾಗೂ RCB ನಡುವೆ ನಡೆದ ಓಪನಿಂಗ್ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ RCB ತಂಡ ಆರಂಭದಲ್ಲಿ ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿತು. ಹಾಗೂ ಬ್ಯಾಟಿಂಗ್ ಆಡುತ್ತಿದ್ದ ಡುಪ್ಲೆಸಿಸ್ ಅವರು 8 ಬೌಂಡರಿಗಳ ಸಹಾಯದಿಂದ 35 ರನ್ ಬಾರಿಸಿದ್ದರೆ, ಮತ್ತೊಂದು ಕಡೆ ಬ್ಯಾಟಿಂಗ್ ಆಡುತ್ತಿದ್ದ ವಿರಾಟ್ ಕೊಹ್ಲಿ ಅವರು ಕೂಡ 20 ರನ್ ಬಾರಿಸಿ ಡುಪ್ಲೆಸಿಸ್ ಅವರೊಂದಿಗೆ ಉತ್ತಮವಾದ ಜೊತೆಯಾಟವನ್ನು ಆಡುತ್ತಿದ್ದರು. ಆದರೆ ನಂತರ ಡುಪ್ಲೆಸಿಸ್ ಅವರು ಔಟ್ ಆದ ತಕ್ಷಣ ಬ್ಯಾಟಿಂಗ್ ಮಾಡಲು ಬಂದ ರಜತ್ ಪಾಟೀದಾರ್ ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಖಾತೆ ತೆರೆಯದೆ 0 ರನ್ಗೆ ಔಟ್ ಆದರೆ, ಕ್ಯಾಮರನ್ ಗ್ರೀನ್ ಅವರು ಕೇವಲ 18 ರನ್ ಬಾರಿಸಿ ಪೆವಿಲಿಯನ್ಗೆ ಹೋದರು. ಮತ್ತು ಅಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಅವರು ಕೂಡ ಕೇವಲ 21 ರನ್ ಬಾರಿಸಿ ಔಟ್ ಆದರು. ಆದರೆ ನಂತರ ಕೊನೆಯಲ್ಲಿ ದಿನೇಶ್ ಕಾರ್ತಿಕ್ ಹಾಗೂ ಅನುಜ್ ರಾವತ್ ಅವರ ಉತ್ತಮವಾದ ಬ್ಯಾಟಿಂಗ್ ನ ಕಾರಣ RCB ತಂಡ ಮೊದಲು ಬ್ಯಾಟಿಂಗ್ ಆಡುವ ಮೂಲಕ 20 ಓವರ್ಗಳಲ್ಲಿ 6 ವಿಕೆಟ್ ಅನ್ನು ಕಳೆದುಕೊಂಡು 173 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಚೆನ್ನೈ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ ಋತುರಾಜ್ ಗೈಕ್ವಾಡ್ ಹಾಗೂ ರಚಿನ್ ರವೀಂದ್ರ ಅವರು ಆರಂಭದಲ್ಲಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದರು. ಆದರೆ ನಂತರ ಈ ಜೊತೆಯಾಟವನ್ನು ಮುರಿದ ಯಶ್ ದಯಾಲ್ ಅವರು ಋತುರಾಜ್ ಗೈಕ್ವಾಡ್ ಅವರನ್ನು 15 ರನ್ಗಳಿಗೆ ಔಟ್ ಮಾಡಿದರು. ಹಾಗೂ ಅಷ್ಟೇ ಅಲ್ಲದೆ 37 ರನ್ ಬಾರಿಸಿ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ರಚಿನ್ ರವೀಂದ್ರ ಅವರನ್ನು ಕೂಡ RCB ತಂಡದ ಬೌಲರ್ಗಳು ಔಟ್ ಮಾಡಿದರು. ನಂತರ ಅಜಿಂಕ್ಯ ರಹಾನೆ ಹಾಗೂ ಡೇರೆಲ್ ಮಿಚ್ಚೆಲ್ ಅವರು ಚೆನ್ನೈ ತಂಡದ ಇನ್ನಿಂಗ್ಸ್ ಅನ್ನು ಮುಂದುವರೆಸಿದರು. ಆದರೆ ನಂತರ ಡೇರೆಲ್ ಮಿಚ್ಚೆಲ್ ಅವರು ಕೂಡ 22 ರನ್ ಬಾರಿಸಿ ಔಟ್ ಆದರು. ಇಷ್ಟರಲ್ಲಿ ಚೆನ್ನೈ ತಂಡ 110 ರನ್ ಬಾರಿಸಿ ತನ್ನ 4 ವಿಕೆಟ್ ಅನ್ನು ಕಳೆದುಕೊಂಡಿತ್ತು. ಹಾಗೂ ಇದರೊಂದಿಗೆ ಚೆನ್ನೈ ತಂಡಕ್ಕೆ ಪಂದ್ಯವನ್ನು ಗೆಲ್ಲಲು 45 ಎಸೆತಗಳಲ್ಲಿ 64 ರನ್ಗಳ ಅಗತ್ಯವಿತ್ತು. ಹಾಗೂ RCB ತಂಡ ಕೂಡ ಬಹಳ ಬಲಿಷ್ಠವಾದ ಬೌಲಿಂಗ್ ಅನ್ನು ಮಾಡುತ್ತಿತ್ತು. ಆದರೆ ನಂತರ ಬ್ಯಾಟಿಂಗ್ ಆಡಲು ಬಂದ ಶಿವಂ ದೂಬೆ ಹಾಗೂ ರವೀಂದ್ರ ಜಡೇಜಾ ಅವರು ಚೆನ್ನೈ ತಂಡವನ್ನು ಗೆಲ್ಲಿಸುವ ಸಂಪೂರ್ಣವಾದ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಿರುಗಾಳಿಯ ಬ್ಯಾಟಿಂಗ್ ಆಡಲು ಆರಂಭಿಸಿದರು. ಮತ್ತು ಕೊನೆಯದಾಗಿ ಪಂದ್ಯವನ್ನು ಗೆಲ್ಲಲು 13 ಎಸೆತಗಳಲ್ಲಿ 10 ರನ್ಗಳ ಅವಶ್ಯಕತೆ ಇತ್ತು. ಈ ಗುರಿಯನ್ನು ಬಹಳ ಸುಲಭವಾಗಿ ಬೆನ್ನಟ್ಟುವ ಮೂಲಕ ಶಿವಂ ದೂಬೆ ಹಾಗೂ ರವೀಂದ್ರ ಜಡೇಜಾ ಅವರು ಚೆನ್ನೈ ತಂಡವನ್ನು 6 ವಿಕೆಟ್ನಿಂದ ಗೆಲ್ಲಿಸಿದರು. ಸ್ನೇಹಿತರೆ, ರವೀಂದ್ರ ಜಡೇಜಾ ಮತ್ತು ಶಿವಂ ದೂಬೆ ಅವರ ಬ್ಯಾಟಿಂಗ್ ಹಾಗೂ MS Dhoni ಅವರ ನಾಯಕತ್ವಕ್ಕೆ ನೀವು 10ರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.